ನಮಸ್ಕಾರ ಸ್ನೇಹಿತರೆ, ನೋಡ್ರಿ ಇಲ್ಲೇ ನಾನು ಟೊಮೆಟೊದಿಂದ ಒಂದು ಡಿಶ್ ಮಾಡೋದನ್ನು ಹೇಳ್ತೀನಿ, ನೋಡ್ಕೊಳ್ರಿ. ಎಷ್ಟು ಚಂದನ್ ಟೊಮೆಟೊ ಸಿಕ್ಕವ, ಹಣ್ಣದವ, ಆದ್ರೆ ಭಾಳ ಮೆತ್ತಗೂ ಇಲ್ಲ. ಇದರಿಂದ ಒಂದು ಉಪ್ಪಿನಕಾಯಿನ ಮಾಡೋದನ್ನು ಚಟ್ನಿ ಅಥವಾ ಚಟ್ನಿ ಅಥವಾ ಉಪ್ಪಿನಕಾಯಿ ಮಾಡೋದನ್ನು ಹೇಳ್ತೀನಂತ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ಉಪ್ಪಿನಕಾಯಿನ ಮಾಡೋದನ್ನು ತೋರಿಸ್ತೀನಂತ. ಇವನ್ನೀಗ ನಾನು ಗುಂಡು ಗುಂಡಕ್ಕೆ ಗಾಲಿ ಆಕಾರದೊಳಗೆ ಹೆಚ್ಕೋತೀನಿ, ಹೆಚ್ಕೊಂಡು ತೊಗೋತೀನಂತ. ನೋಡಿರಿ ಇಲ್ಲೇ ನಾನು ಗುಂಡು ಗುಂಡಕ್ಕೆ ಗಾಲಿ ಆಕಾರದೊಳಗೆ ಎಲ್ಲನೂ ಹೆಚ್ಕೊಂಡ್ಬಿಟ್ಟೆ. ಎಷ್ಟು ಚೆಂದಾಗೆ ಹೆಚ್ಕೋಬೇಕು. ಮೊದಲೇ ಸ ಚೆಂದಾಗೆ ತೊಳ್ಕೊಂಡು ಒರೆಸ್ಕೊಂಡು ಬಿಟ್ಟಿದ್ದೆ. ನೀರಿನ ಹಸಿ ಅನ್ನೋದು ಇರಬಾರ್ದು ನೋಡ್ರಿ ಇದ್ರೊಳಗೆ ಟೊಮೆಟೊ ಉಪ್ಪಿನಕಾಯಿ ಅಥವಾ ಚಟ್ನಿ ಮಾಡೋಕೆ. ಈಗ ಮುಂದೆ ಏನೇನು ಹಾಕೋತೀನಿ ಅಂತ ತೋರಿಸ್ತೀನಂತ. ಇಲ್ಲೊಂದು ಪ್ಯಾನನ್ನು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಚಮಚದಷ್ಟು ಸಾಸಿವೆ ಹುರ್ಕೊತೀನಿ. ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಮತ್ತು ಮೆಂತ್ಯನ, ಇವು ಮೂರು ಹುರ್ಕೊಂಡು ತೊಗೋತೀನಂತ. ಸ್ವಲ್ಪ ಕೆಂಪಾಗಬೇಕು, ಒಣದಾಗೆ ಹುರ್ಕೋಬೇಕು ಇವನು, ಎಣ್ಣೆ ಹಾಕೋ ಅವಶ್ಯಕತೆ ಏನಿಲ್ಲ. ನೋಡಿರಿ ಇಲ್ಲೇ ಇವು ಚಟಪಟ ಅಂತ ಹುರಿದು ಈಗ ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ. ಉಪ್ಪಿನಕಾಯಿ ಮಾಡ್ಬೇಕಂತಂದ್ರೆ ಟೊಮೆಟೊದ್ದು ಟೊಮೆಟೊ ವಾತಕಾರಕ ರೀ. ಮೆಂತ್ಯ ಏನು ಮಾಡ್ತದ ಅದನ್ನು ಕಂಟ್ರೋಲ್ ಮಾಡ್ತದ. ಈಗ ಸ್ವಲ್ಪ ಇದನ್ನು ಪುಡಿ ಮಾಡಿ ತೊಗೋತೀನಿ, ಪೌಡ್ರ್ ಮಾಡ್ಕೋತೀನಿ. ನೋಡಿರಿ ಇಲ್ಲಿ ಈಗ ಇದನ್ನು ಪುಡಿ ಮಾಡ್ಕೋಬೇಕು. ಈಗ ಒಂದು ಸ್ವಲ್ಪ ಇದು ಸ್ವಲ್ಪನೇ ಇತ್ತಂತಪ್ಪ ಅಂದ್ರೆ ಮಿಕ್ಸಿ ಜಾರಿಗೂ ಸಣ್ಣ ಆಗಂಗಿಲ್ಲ, ಆ ಕಡೆ ಈ ಕಡೆ ಚೆಲ್ಲಾಪಿಲ್ಲಿ ಆಗಿಬಿಡ್ತದೆ ಅಂಥೇಳಿ ನಾ ಈ ಕುಟಾಣಿ ಒಳಗನ ಸ್ವಲ್ಪ ಹಿಂಗೆ ಕುಟ್ಕೊಂಡು ಪೌಡ್ರ್ ಮಾಡ್ಕೊಳಕತ್ತೀನಿ. ಈಗ ನೋಡಿರಿ ಒಂದು ಕಡಾಯಿನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ತುಪ್ಪ ಹಾಕೋತೀನಿ ಇದಕ್ಕೆ, ಒಂದು ಸ್ವಲ್ಪ ಎಣ್ಣೆನೂ ಹಾಕೋತೀನಿ. ಯಾಕಂತಂದ್ರೆ ನೀರು ಹಾಕಂಗಿಲ್ಲ ಇದಕ್ಕೆ, ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೋಬೇಕು. ನಾನು ಬಳಸುವಂಥ ಎಣ್ಣೆ ಜೈಮಿನಿ ಎಣ್ಣೆ ನೋಡ್ರಿ ಇದು. ಇದಕ್ಕೆ ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊತೀನಿ.
ನೋಡಿರಿ, ಸ್ವಲ್ಪ ಹಿಂಗೆ ಹಾಕ್ಕೊಂಡ್ಬಿಡ್ತೀನಿ. ಅದಕ್ಕೇನೆ ಶುಂಠಿನ ಹೆರ್ಚಿಟ್ಕೊಂಡಿದ್ದೆ, ಶುಂಠಿನ ಹಾಕೋತೀನಿ, ಹಸಿ ಶುಂಠಿ. ನೋಡಿರಿ, ಕರಿಬೇವನ್ನ ಹಾಕ್ಕೊಂಡು ಈಗ ಒಂದು ಮುಚ್ಚಳನ ಮುಚ್ಚಿಬಿಡ್ಬೇಕು. ಇರಲಿಲ್ಲ ಅಂತಂದ್ರೆ ಅದು ಚಟ್ಪಟ ಅಂತ ಸಿಡಿಯಾಕ ಶುರು ಆಗ್ತದೆ, ಎಣ್ಣೆ ಸಿಡಿದು ಹೊರಗೆ ಬರ್ತದೆ ಅದು. ಈಗ ನೋಡಿರಿ, ಇದಕ್ಕೆ ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕೋತೀನಿ. ಇದಕ್ಕೆ ನೋಡಿರಿ ಒಂದೆರಡು ಒಣಮೆಣಸಿನ್ಕಾಯಿ ಹಾಕೋತೀನಿ. ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡೆ, ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡೆ, ಸ್ವಲ್ಪನೇ ಉಪ್ಪು ಹಾಕೋತೀನಿ. ಇದು ಪೌಡ್ರನ್ನ ಮಾಡ್ಕೊಂಡಿದ್ನೆಲ್ಲ, ಈ ಪೌಡ್ರನ್ನ ಹಾಕೊಂಡ್ಬಿಡ್ತೀನಿ. ಈಗ ಹುಣಸೆ ಹಣ್ಣು ಟೊಮೆಟೊ ಎರಡೂ ಹುಳಿ ಆಗ್ತಾವಲ್ರಿ, ಅದಕ್ಕೆ ಸ್ವಲ್ಪ ಬೆಲ್ಲನೂ ಹಾಕೊಂಡ್ಬಿಡ್ಬೇಕು. ಈಗ ಇದಕ್ಕೆ ಟೊಮೆಟೊನ ಹಾಕೊಂಡ್ಬಿಡ್ತೀನಿ. ಇದು ಎಣ್ಣೆ ಒಳಗನ ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಡ್ಬೇಕು ಹಿಂಗೆ. ಇನ್ನೊಂದು ಸ್ವಲ್ಪ ಉಪ್ಪು ಹಾಕೋತೀನಿ, ಉಪ್ಪು ಕಡಿಮೆ ಹಾಕಿದೆ ಆಗಲೇ. ನೋಡಿರಿ ಎಷ್ಟು ಚಂದ ಬಂತಿದು ಕಲರ್. ಎಣ್ಣೆ ಒಳಗನ ಕುದಿಬೇಕು, ಇದನ್ನು ಸ್ವಲ್ಪ ಹೊತ್ತು ಕುದಿಬೇಕು, ಭಾಳ ಹೊತ್ತೂ ಕುದಿಬಾರ್ದು. ಭಾಳ ಹೊತ್ತು ಕುದ್ರೆ ಅಂತ ಕರಿ ಆಗಿಬಿಡ್ತದೆ ಅದು ಟೊಮೆಟೊ ಕರಿ. ಇದು ಉಪ್ಪಿನಕಾಯಿ ಅಥವಾ ಚಟ್ನಿ ಅನ್ಬೋದು, ರುಬ್ಕೊಂಡ್ರೆ ಚಟ್ನಿ ಆಗ್ತದೆ. ಈ ರೀತಿ ಒಂದು ಅನ್ನಕ್ಕೆ ಕಾಂಬಿನೇಷನ್ ನೋಡ್ರಿ, ಇದು ಮಸ್ತ್ ಬಿಸಿ ಬಿಸಿ ಅನ್ನ, ಆ ಕಡೆ ಕುಕ್ಕರ್ ಸೀಟಿ ಹೊಡಿತಾ ಇದೆ. ಬಿಸಿ ಬಿಸಿ ಅನ್ನಕ್ಕೆ ಮಸ್ತ್ ಇರ್ತದೆ ನೋಡ್ರಿ. ಟೊಮೆಟೊ ಮಾತ್ರ ಹಣ್ಣಾಗಿರಬೇಕು, ಒಂದು ಸ್ವಲ್ಪ ಕಾಯಿ ಇದ್ರೂ ನಡೀತದೆ, ಆದರೆ ಕೆಂಪಗೆ ಇದ್ದಿದ್ದು ಅಂತಂದ್ರೆ ಈ ಥರ ಒಂದು ಸಿಂಪಲ್ಲಾಗಿರೋ ಉಪ್ಪಿನಕಾಯಿ ಅಥವಾ ಚಟ್ನಿನ ಮಾಡ್ಕೋಬೋದು. ರುಬ್ಬಿದ್ರೆ ಚಟ್ನಿ ಆಗುತ್ತಿದು, ರುಬ್ಬಲಿಲ್ಲ ಅಂತಂದ್ರೆ ಉಪ್ಪಿನಕಾಯಿ ಥರ. ನೀರ ಸೇರಿಸಿಲ್ಲ ನೋಡ್ರಿ ನಾದು. ಕುದ್ದು ಎಣ್ಣೆ ಬಿಡಾಕತ್ತಿದ್ರೆ ಹಿಂಗೆ ಟೊಮೆಟೊ ರಸ ಮತ್ತು ಎಣ್ಣೆ ಇಷ್ಟರಲ್ಲೇನ ಆಗಿಬಿಡ್ತದೆ ನೋಡ್ರಿ. ಇದು ಸಿಂಪಲ್ಲಾಗಿ ಮಾಡ್ಕೋಬೋದು ನೋಡ್ರಿ. ಈಗ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಒಂದು ಐದು ನಿಮಿಷನ ಕುದಿಸ್ಕೊಂಡ್ಬಿಟ್ರೆ ಟೊಮೆಟೊ ಮೆತ್ತಗಾಗ್ಬಿಡ್ತದೆ ನೋಡ್ರಿ. ಸಿಂಪಲ್ಲಾಗಿರೋ ಒಂದು ಟೊಮೆಟೊ ಕರಿ ಅಥವಾ ಉಪ್ಪಿನಕಾಯಿ ಚಟ್ನಿ ಬೇಕಾದ ಅನ್ಬೋದು. ಈಗ ಕುದೀತಿದ್ದೀವಿ, ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ ನಾನು. ನೋಡ್ರಿ, ಇಲ್ಲೇ ಬಿಸಿ ಬಿಸಿ ಅನ್ನಕ್ಕೆ ಒಂದು ಚಮಚ ತುಪ್ಪ ಹಾಕ್ಕೊಂಡು ಈ ಕರಿ ಜೊತೆ ಕರಿನ ಹಾಕ್ಕೊಂಡು ಊಟ ಮಾಡಿದರೆ ಎಷ್ಟು ಮಸ್ತ್ ಇರ್ತೈತೆ ನೋಡ್ರಿ. ಈ ರೀತಿಯಾಗಿ ನೀವು ಮನೆಯಲ್ಲೇ ಮಾಡ್ಕೊಂಡು ಸವಿರಿ, ಎಷ್ಟು ಮಸ್ತ್ ಆಗೈತೆ ನೋಡ್ರಿ. ಕಲರ್ ಅಂತೂ ಸೂಪರ್ ಆಗ್ಯದ.
ಸಿಂಪಲ್ಲಾಗಿರೋ ಒಂದು ಈಸಿಯಾಗಿ ಮಾಡ್ಕೊಳ್ಳುವಂಥ ಟೊಮೆಟೊ ಚಟ್ನಿ ಅಥವಾ ಉಪ್ಪಿನಕಾಯಿ. ಇಷ್ಟೊತ್ತು ನಾನು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.